ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Polali Santhu vlogs. ಯಾರೆಲ್ಲ ಪೊಳಲಿ ಸಂತು ವ್ಲಾಗ್ಸ್, ಸಂತೋಷ್ ಶೆಟ್ಟಿ ಪೊಳಲಿ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದೀರಿ, ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ನಾನೀಗ ನಿಮಗೆ ಜೊತೆ ಒಂದು ಸಿಹಿಯಾದ ಸುದ್ದಿಯನ್ನು ಹಂಚಿಕೊಳ್ತಾ ಇದ್ದೇನೆ. ದುಬೈಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಕರುನಾಡಿನ ಖ್ಯಾತ ಸಂಗೀತ ನಿರ್ದೇಶಕ, ಹಿನ್ನೆಲೆ ಗಾಯಕ, ಸರಿಸುಮಾರು 40 ವರ್ಷಗಳಿಂದ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಛಾಪನ್ನು ಮೂಡಿಸ್ತಿರುವಂಥ ಶ್ರೀಯುತ ಗುರುಕಿರಣ್ ರವರು ದುಬೈಗೆ ಬಂದಿದ್ದಾರೆ ಬಂಧುಗಳೇ. ಹೌದು, 40 YEARS OF GURUKIRAN NGHT Musical ಧಮಾಕ 25ನೇ ತಾರೀಕು ಭಾನುವಾರದಂದು ಸಂಜೆ 5 ಗಂಟೆಗೆ ಅಮೇಥಿ ಸ್ಕೂಲ್ ಫುಟ್ಬಾಲ್ ಗ್ರೌಂಡಲ್ಲಿ ನಡೆಯಲಿಕ್ಕಿದೆ ಬಂಧುಗಳೇ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬರಬೇಕು. ಸಂಗೀತ ಅಭಿಮಾನಿಗಳು ಬಂದು ಗುರುಕಿರಣ್ 40 YEARS OF NGHT ವಿಶೇಷ ಸಂಗೀತ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅಭಿಮಾನಿಗಳು ಬರಬೇಕು, ಗುರುಕಿರಣ್ ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಾನು ಬರ್ತಾ ಇದ್ದೇನೆ. ದುಬೈಯಲ್ಲಿರೋ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಧನ್ಯವಾದ. ಹಾಗೆಯೇ ಪೊಳಲಿ ಸಂತು ವ್ಲಾಗ್ಸ್ ವೀಕ್ಷಣೆ ಮಾಡ್ತಿರೋ ತಾವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಸಪೋರ್ಟ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಧನ್ಯವಾದ.